ಪ್ರಜಾಪ್ರಭುತ್ವ ಪಿಕ್ಚರ್ ಅಂದ್ರೆ ಮೊಟ್ಟ ಮೊದಲನೇದೇ ನಂಗ್ ಪ್ರಕಾರ ನಂದ ವರ್ಷ ಆದ್ರೆ ಇದೇ ಮೊದಲೇ ಬಾರಿ ನಮ್ಮ ಚೇತನವರಿಗೆ ಮೊದಲನೇ ಪ್ರಕಟಣೆ ತಗೋದು ಈ ಪ್ರಜಾಪ್ರಭುತ್ವ ಪಿಚ್ಚರ್ ಜನರು ನೋಡಿ ತೊಂಬತ್ತೈದು ಪರ್ಸೆಂಟ್ ಚುನಾವಣೆ ಏನು ಅಂತ ಮಾಡ್ತು ಅರ್ಥೈಸ್ಕೊಂಡಿದಾರಂತ ಅನ್ಸ್ಕೊತೀನಿ ಇದೇ ಎಲ್ಲಾ ಸ್ಟೇಟಿಗೆ ಅನ್ವಯಿಸ್ಬೇಕು ಈ ಪಿಕ್ಚರ್ ಅಕ್ಕೊಂಡು ನಮ್ಮ ಭಾವನೆ

ತುಂಬಾ ಚೆನ್ನಾಗಿ ಬಂದಿದೆ ನೋಡಿ ಈ ಭ್ರಷ್ಟ ರಾಜಕಾರಣಿ ಅನ್ನೋದು ಆ ರಾಜಕಾರಣಿ ಇದು ಅಂದ್ರೆ ತನ್ನ ಒಂದು ಸಾರ್ಥಕೋಸ್ಕರ ಹೇಗೆ ಕಾಲಿನ ಬಳಸಿಕೊಳ್ಳುತ್ತೆ ಅನ್ನೋದನ್ನ ತುಂಬಾ ಚೆನ್ನಾಗಿ ತಿಳಿಸಿದ್ದಾರೆ ಈ ಮೂರು ನಾನೇಜ್ ಒಂದು ತನ್ನ ಪಾತ್ರ ಇದೆ ಅವಕಾಶ ಮಾಡ್ಬೇಕು ನಿತ್ಯ ಡೈರೆಕ್ಟರ್ಗೆ ಮತ್ತೆ ನೀಲಮೋಧ ಸೂಕ್ತರ್ ಅವರು ಮೋಹಾಕ ಅವರು ಈ ಸುಲಭ ನೋಡ್ಬೋದು ನೋಡ್ಬೇಕು ಹಂಡ್ರೆಡ್ ಪರ್ಸೆಂಟ್ ಬಂದು ನೂರ ಮೇಲೆ ಅವತ್ತು ಆಲ್ರೆಡಿ ಗ್ಯಾರಂಟಿ ಬರೋದು ಫೈಟಿಂದ ಫೈಟಿಂದ ಲೋ ಸ್ಟೌರ್ ಚೆನ್ನಾಗಿದಲ್ಲ ಅದು ಸೂಪರ್ ಚೇತನ ಸರ್ ಅದು ಸೂಪರ್ ಆಗಿ ಮಾಡಿದರೆ ಸಂಗತನ ಮಾಡಿದರು ಚನ್ ನೂರೇಳತ್ತೆ ನೂರೇ ಒಂದು ನೂರು ಆರ್ಟಿಸ್ಟ್ಗಳು ಎಲ್ಲ ಫೇಮಸ್ ಫೇಮಸ್ ಆರ್ಟಿಸ್ಟ್ಗಳು ಹಾಕೊಂಡು ಮಾಡಿದ್ದಾರೆ ಸಿನಿಮಾಗಳು ಸಿನಿಮಾ ಸೂಪರ್ ಆಗಿದೆ ಪ್ರೊಫೆಸರ್ ರಾಜ್ಕೀಯ್ ರಿಲೇಟೆಡ್ ಸಿನಿಮಾ ಇದು ಚೆನ್ನಾಗಿದೆ ಆ ನೋಡಿದ್ರು ಗೊತ್ತಾಗಿತ್ತು ಚೆನ್ನಾಗಿ ಚೆನ್ನಾಗಿತ್ತು ಲವ್ ಕಂಪು ಬಾವಿ ಸ್ಟೋರಿ ಅವ್ನು ತುಂಬಾ ಎಂಜಾಯ್ ಮಾಡಿದ್ರು

ಪ್ರಜೆಗಳಿಗೆ ಏನು ಪ್ರಜೆಗಳು ಯಾರಾದ್ರೂ ಒಂದು ಹೋರಾಟ ಮಾಡ್ಕೊಂಡು ಏನಾದ್ರು ಮಾಡ್ತೀನಿ ಅಂತಂದ್ರೆ ಅನ್ನೋದಿಲ್ಲ ಈ ವಿಷಯದಲ್ಲಿ ಪ್ರಜೆಗಳನ್ನ ಎಷ್ಟು ಬಗ್ಗು ಬರೀತಾ ಇದ್ರೆ ಅದನ್ನ ಕ್ಲೀನ್ ಆಗಿ ಸಿಂಹಾದಲ್ಲಿ ತೋರಿಸಿದ್ರೆ ಸಿಂಹಾದ ಒಳ್ಳೆ ತಂತ್ರಜ್ಞಾನ ಇದೆ ಒಳ್ಳೆ ಕಲಾವಿದರೆ ಈಗಿನ ಸಮಾಜಕ್ಕೆ ಬೇಕಾಗಿರುವಂತ ವಿಷಯ ತುಂಬಾ ಮುಖ್ಯ ಒಂದು ಓಟ್ ಹಾಕೋಕ್ಕಿಂತ ಮುಂಚೆ ಒಂದು ಓಟ್ ಹಾಕೋಕೆ ಮುಂಚೆ ಒಬ್ಬ ವ್ಯಕ್ತಿ ಏನ್ ಮಾಡ್ಬೇಕು ಎಂದಕ್ಕೋಸ್ಕರ ಓಟ್ ಹಾಕ್ಬೇಕು ರಾಜಕೀಯ ವ್ಯಕ್ತಿಗಳು ಇಷ್ಟೆಲ್ಲ ಆಗಿರೋದು ಕಾರಣ ಯಾರು ಅನ್ನೋದೇ ಈ ವಿಷಯ ಸಿಂಹದ ಬರೋಕೆ ಮುಖ್ಯ ಕಂಪ್ಲೀಟ್ ಆಗಿದೆ ಒಳ್ಳೆ ಸಿನ್ಮಾ ಈಗ ಸಂಕಟ ಮಾಡಿದ್ದಾರೆ ನಮ್ಮ ನಿಜ ಜೀವನದಲ್ಲಿ ಏನ್ ನಡೀತಾ ಇದೆ ಮತದ ಬಗ್ಗೆ ಮತ ಯಾರಿಗೂ ಮಾಡ್ಕೋಬಾರ್ದು ಮತ್ತ ನಮ್ಮ ತಾಯಿ ತರ ಅಥವಾ ನಮ್ಮ ಅಕ್ಕ ತಂಗಿ ತರ ಯಾರಿಗೂ ಮಾಡ್ಕೋಬಾರ್ದು ಜನಗಳ ನೋಡಿ ಇಷ್ಟಪಡುವಂತ ಸಿನಿಮಾ ಫ್ಯಾಮಿಲಿ ಅಂತ ಹೇಳಿ ಒಳ್ಳೆ ಸಕ್ಕಟ ಆಗಿದೆ ಎಲ್ರು ಬಂದ್ ನೋಡ್ಬೋದು ಸಿನಿಮಾ ಒಂದು ಅದ್ಭುತವಾಗಿದೆ ಚೆನ್ನಾಗಿದೆ ಇವತ್ತಿನ ವಾಸ್ತವ ಸ್ಥಿತಿ ತೋರಿಸುವಂತ ರೀತಿ ಇದೆ ಮತ್ತೆ ಇವತ್ತೇನೋ ನಾಯಕ ನಟನ ನಮ್ಮ ಚೇತನ್ ಅವರು ಒಂದು ಅದ್ಭುತವಾಗಿ ನಟನೆ ಮಾಡಿದ್ದಾರೆ ನಾವು ಹೇಳೋದಂತೆ ಇವತ್ತು ಏನೆಲ್ಲ ಒಂದು ನಾಯಕ ನಟಗಳು ಯಾರೋ ಇದ್ದಾರೆ ಶಿವರಾಜ್ ಕುಮಾರ್ ಅವ್ರು ಇರ್ಬೋದು ಪ್ರೇಮ್ ಅವ್ರು ಇರ್ಬೋದು ಸುದೀಪ್ ಅವ್ರು ಇರ್ಬೋದು ಹಲವಾರು ನಟಗಳು ಈ ರೀತಿ ಹೊಸಬುರಿಗೆ ಒಂದು ಪ್ರೋತ್ಸಾಹ ಮಾಡ್ಬೇಕು ಒಂದು ಸಿನಿಮಾಗಳನ್ನು ನೋಡಬೇಕು ಆ ರೀತಿ ಒಂದು ಆದಾಗ ಮಾತ್ರ ಈ ಚಲನಚಿತ್ರ ಬೆಳೆಯುತ್ತೆ ಹೊಸ ಹೊಸ ನಟರುಗಳು ಬರ್ತಾರೆ ಆದ್ರೆ ನಾವೆಲ್ಲ ನಮ್ಮ ಕನ್ನಡ ನಾಡಿನ ಜನತೆ ನಾವು ಕೇಳ್ಕೊಂತೇವೆ ಒಂದು ಅದ್ಭುತವಾದ ಪಿಕ್ಚರ್ ಒಂದು ಸಿನಿಮಾ ಇದು ಎಲ್ಲರೂ ಬಂದು ನೋಡಿ ಅಂತ ನಾವು ಹೇಳ್ತಾ ಇದ್ದೇವೆ ವಾಸ್ತವವಾಗಿದೆ ಒಂದು ಸಕಟ ಇದೆ ತುಂಬಾ ಚೆನ್ನಾಗಿದೆ ಯಾಕಂದ್ರೆ ಯೂತ್ಸ್ ಯಾರು ಓಟರ್ ಓಟರ್ ಓಟ್ ಹಾಕ್ತಾರೋ ಅವ್ರು ಸಿನಿಮಾ ನೋಡ್ಬೇಕು ಫಸ್ಟ್ ಆಫ್ ಆಲ್ ಫಸ್ಟ್ ನಾನು ಇರೋದು ರಾಜಕೀಯದವ್ರು ಬಂದು ನೋಡೋದು ಪ್ರೆಸೆಂಟ್ ಎಮ್ ಎಲ್ ಎ ಆಗಿರ್ಬೋದು ಮಂತ್ರಿಗಳಾಗಿರ್ಬೋದು ಯಾರಾದ್ರೂ ಆಗಿರ್ಬೋದು ರಾಜಕೀಯದವ್ರು ಬಂದು ಈ ಸಿನಿಮಾ ದಯವಿಟ್ಟು ನೋಡಿ ಯಾಕಂದ್ರೆ ಸಮಾಜ ಬರ ಬಡವಣೆ ಆಗ್ಬೇಕಂದ್ರೆ ಈ ಸಿನಿಮಾ ನೋಡಿದ್ರೆ ಒಂದು ಒನ್ ಪರ್ಸೆಂಟ್ ಆದ್ರೆ ಎರಡ್ ಪರ್ಸೆಂಟ್ ಆದ್ರ ಅವ್ರು ಬಸವನ ಹಾಕಿ ಆಡ್ತಾರೆ ನಂಬಿಕೆ ಇದೆ ಸರ್ ತುಂಬಾ ಚೆನ್ನಾಗಿದೆ ಡೈಲಾಗ್ ಸರ್ ಈ ಸಿನಿಮಾ ಬಗ್ಗೆ ಅಂದ್ರೆ ಸಂಭಾಷಣೆ ತುಂಬಾ ಚೆನ್ನಾಗಿ ಬಂದಿದೆ ಸರ್ ಮೇಕಿಂಗ್ ವೈಸ್ ಚೆನ್ನಾಗಿದೆ ಮತ್ತೆ ಸಾಂಗ್ಸ್ ಕೂಡ ಅಲ್ಟಿಮೇಟ್ ಆಗಿದೆ ಸಿನಿಮಾ ಇದು ಪ್ರತಿಯೊಬ್ರು ನೋಡುವಂತ ಸಿನಿಮಾ ಸರ್ ಹೆಣ್ಮಕ್ಳಿ ಗಂಡು ಮಕ್ಕಳಿ ಅಂತಲ್ಲ ಪ್ರತಿಯೊಬ್ಬರು ನೋಡುವಂತ ಸಿನಿಮಾ ರೇಸ್ ಆದ್ರು ನೋಡಬಹುದು ಏಜ್ ಆದರು ನೋಡಬಹುದು ಚೆನ್ನಾಗಿ ಬಂದಿದೆ ನಮ್ಮ ನಾಡು ನೆಲ ಜಲದ ಬಗ್ಗೆ ತುಂಬಾ ಚೆನ್ನಾಗಿ ಹೇಳಿದ್ದಾರೆ ರೈತರ ಬಗ್ಗೆ ತುಂಬಾ ವಾಸ ಕೊಟ್ಟಿದ್ದಾರೆ ನಮ್ಮ ನೆಲ ಜಲ ಹೇಗೆ ಉಳಿಸ್ಕೋಬೇಕು ಕಾರ್ಡನ್ ಸಂರಕ್ಷಣೆ ಹೇಗೆ ಮಾಡಬೇಕು ಮತ್ತೆ ರಾಜಕೀಯದವರು ಹೇಗೆ ನಡ್ಸ್ಕೋತಾ ಇದ್ದಾರೆ ಈಗ ಪ್ರೆಸೆಂಟ್ ಸಿಚುವೇಶನ್ ಅದಷ್ಟು ಈ ಮೂವಿ ಬಂದಿದೆ ತುಂಬಾ ಚೆನ್ನಾಗಿದೆ ಫ್ಯಾಮಿಲಿ ಸಮೇತ ಬಂದು ನೋಡುವಂತ ಮೂವಿ ದಯವಿಟ್ಟು ಎಲ್ಲಾರು ಬಂದು ಮೂವಿ ನೋಡಿ ಎಲ್ಲ ತುಂಬಾ ಇಷ್ಟಪಡ್ತಾ ಇದಾರೆ ಸೊ ನಮ್ಮ ಕ್ಯಾಮರಾಮನ್ ಸರ್ ಇದಾರೆ ಚಂದ್ರಶೇಖರ್ ಸರ್ ತುಂಬಾ ಖುಷಿ ಆಯ್ತು ಆಡಿಯನ್ಸ್ ರೆಸ್ಪಾನ್ಸ್ ನೋಡಿ ತುಂಬಾ ಚೆನ್ನಾಗಿ ಬಂದ

கேதிரே ருச்சி நெக்ஸ்ட் நான் தும்கூர் நானே மண்டிய